ಬೆಳ್ತಂಗಡಿಯಲ್ಲಿ ನಿನ್ನೆ ಮಳೆ ಬಂದ ಹಿನ್ನೆಲೆ ಚಾರ್ಮಾಡಿ ಮಂಗಳೂರು ಹೆದ್ದಾರಿ ರಸ್ತೆ ಕೆಸರುಮಯವಾಗಿದೆ. ಹೌದು, ಉಜಿರೆಯಿಂದ ನಿಡ್ಗಲ್ ಸೋಮಂತಡ್ಕ ರಸ್ತೆ ಸಂಪೂರ್ಣ ಕೆಸರಿನಿಂದ ತುಂಬಿ ತುಳುಕುತ್ತಿದೆ. ಈ ಹಿನ್ನೆಲೆ ದ್ವಿಚಕ್ರ ವಾಹನ ಸವಾರರು ಸಂಚರಿಸಲು ಆಗದೆ ಪರದಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ಬಂದ ಮಳೆಗೆ ಕೆಸರು ನಿರ್ಮಾಣವಾಗಿರುವ ರಸ್ತೆ ಮೇಲೆ ಕೆಲ ದ್ವಿಚಕ್ರ ವಾಹನ ಸವಾರರು ಜಾರಿ ಬಿದ್ದಿರುವ ಘಟನೆಗಳು ವರದಿಯಾಗಿವೆ. ಅಪಾಯಕ್ಕೆ ಆಹ್ವಾನ ನೀಡುತ್ತಿರುವ ರಸ್ತೆಯಲ್ಲಿ ಸಾರ್ವಜನಿಕರು ಹಾಗೂ ದ್ವಿಚಕ್ರ ವಾಹನ ಸವಾರರು ಸಂಚರಿಸಲು ಪರಿತಪಿಸ್ತಾ ಇದ್ದಾರೆ.
ರಸ್ತೆ ಅಂದ್ರೆ ಸ್ವಲ್ಪ ಮಳೆ ಬಂದು ಭಾರಿ ತಾಪತ್ರೆ ಆಗಿದೆ. ಇದು ಇದು ಸರಿಯಾದ ಈ ಮಳೆಗಾಲ ಇನ್ನು ಇಲ್ಲಿ ಅವರಿಗೆ ಗೊತ್ತಿಲ್ಲ. ಅವರು ಡೆಲ್ಲಿ ಬೇಸ್ಡ್ ಇದು ಕಂಪನಿ ಅವರು. ಅವ್ರಿಗೆ ಇಲ್ಲಿದ್ದು ಮಳೆ ಹೇಗೆ ಬರ್ತದೆ ಅದರ ಬಗ್ಗೆ ಪರಿಚಯ ಇಲ್ಲ. ಅವರಿಗೆ ಸ್ವಲ್ಪ ಮಾಹಿತಿ ಕೊಡುವಂಥದ್ದು ಒಳ್ಳೆಯದು. ಇದು ಇನ್ನು ಮಳೆ ಬಂದು ಇದು ಒಂದು ಮಳೆಗೆ ಹೀಗೆ ಆಗಿದೆ. ಹೌದು. ಇನ್ನು ಮಳೆಗಾಲಕ್ಕೆ ಹೇಗೆ ಆಗ್ಬೋದು? ಇನ್ನು ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಮಳೆ ಬರ್ತದೆ ನೋಡಿ. ಆ ಬಸ್ ನಮ್ಮನ್ನು ನೋಡಿ ಹೇಗೆ ಮಾಡಿಕೊಂಡು ಹೋದ ನೋಡಿ. ನೋಡಿ ಬಸ್ ಈಗ ನಾನು ನಾನು ಅವನಿಗೆ ಸೈಡ್ ಬಿಟ್ಟದ್ದು, ನಾನು ಎಲ್ಲ ಕಟ್ಟಿಸಿಕೊಂಡು ಹೋದೆ ನೋಡಿ. ಹಾಗೆ ಆದಷ್ಟು ನೀವು ಅದರ ಒಂದು ಒಂದು ಎನ್ವೈರ್ಮೆಂಟ್ ಇದು ಮಾಡಿ ಮಾಡಬೇಕು. Thank you.
ಮಳೆ ಬಂದದ್ದು ಒಳ್ಳೇದು, ಆದರೆ ಈ ರೋಡಿಂದ ಎಲ್ಲ ಮಣ್ಣು ಹಾಕಿದ ಕಾರಣ ಎಲ್ಲ ಟೂ ವೀಲರ್ಸ್ ಸ್ಪೆಷಲಿ ಆಗಿ ತುಂಬ ಕಷ್ಟವಾಗುವಂಥದ್ದು. ಗಾಡಿ ಸ್ಲಿಪ್ ಆಗ್ತಾ ಇದೆ, ಮತ್ತು ಬ್ಯಾಕ್ ಸೈಡಿಂದ ಬರುವಂಥ ಗಾಡಿಗಳು ಕೂಡ ಹಾರ್ನ್ ಹಾಕಿ ಹಾರ್ನ್ ಹಾಕಿ ಟೂ ವೀಲರ್ನವರಿಗೆ ತುಂಬ ಆದಂಥ ಒಂದು ಕಷ್ಟ ಕೊಡ್ತಾ ಇರುವಂಥದ್ದು. ಇನ್ನು ಆದಷ್ಟು ಬೇಗ ಅದನ್ನು ಪೂರ್ತಿಗೊಳಿಸಿ ತುಂಬ ಒಳ್ಳೆಯದಿತ್ತು. ಮಂಗಳೂರಿನ ಥರ ಒಂದು ಹತ್ತು ವರ್ಷ ತಗೊಳ್ಳದೆ ಒಂದು ಎರಡು ಒಂದೆರಡು ವರ್ಷದಲ್ಲಿ ಮುಗಿಸಿದರೆ ಟೂ ವೀಲರ್ನವ್ರಿಗೆ ಯೂಸ್ ಯೂಸ್ ಆಗುತ್ತೆ ಜಾಸ್ತಿ ಆಗಿ, ಮತ್ತು ಪಾದಚಾರಿಗಳಿಗೆ ತುಂಬ ಯೂಸ್ಫುಲ್ ಆಗುವಂಥದ್ದು.
ಧನ್ಯವಾದ.
Thank you.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists, and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.